ಕರ್ನಾಟಕದಲ್ಲೂ ನೋಡಿದ್ರು ದೇವಸ್ಥಾನಗಳಲ್ಲಿ ಇವತ್ತು ಎಲ್ಲ ಪ್ರಮುಖ ಮಂದಿರಗಳಲ್ಲಿ ಇವತ್ತು ವಸ್ತ್ರ ಸಂಹಿತೆ ಬರ್ತಾ ಇದೆ.
ಹಾಂ ಹಾಂ
ಇವತ್ತು ದೇವಸ್ಥಾನಗಳಿಗೆ ಹೋಗಬೇಕಾದ್ರೆ, ಕೆಲವು ಮಠಗಳಿಗೆ ಹೋಗಬೇಕಾದ್ರೆ, ವ್ಯವಸ್ಥೆಗಳಿಗೆ ಹೋಗಬೇಕು, ಒಂದು ವಸ್ತ್ರ ಸಂಹಿತೆ ಬೇಕು ಅನ್ನುವಂಥದ್ದು ಒಂದು ಬಂದಿದೆ.
ಅದೇ ಅದೇ ಅದೇ
ಈಗ ಸ್ವಾಮೀಜಿಗಳನ್ನು ಕಾಣಲಿಕ್ಕೆ ಹೋಗುವಾಗ ಹೀಗೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗುವಾಗ ಹೀಗೆ ಹೋಗಬೇಕು ಅಂತ ಒಂದು ವಸ್ತ್ರ ಸಂಹಿತೆ ಬಂದಿದೆ.
ಅದೇ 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 ಹ್ಞೂ
ಎಲ್ಲ ಒಂದು ಕಡೆ ಒಂದು ಪ್ರಗತಿಪರರ ಒಂದು ವಾದ ಇದೆ.
ಹ್ಞೂ
ದೇವರು ನಿರಾಕಾರ, ನಿರ್ಗುಣ, ನಿರತತ್ವದವನು. ದೇವರನ್ನು ಕಾಣಲಿಕ್ಕೆ ಹೋಗುವಾಗ ಅವನು ಇಂಥ ಬಟ್ಟೆಯನ್ನು ಹಾಕೊಂಡ್ಬರ್ಬೇಕು ಅಂತ ದೇವರು ಹೇಳಿರಲ್ಲ, ಅಥವಾ ಹೀಗೆ ಹೋಗಬೇಕು ಅಂತ ಇಲ್ಲ ಅನ್ನುವಂಥದ್ದು ಒಂದು ವಾದ ಇದೆ. ನಿಜವಾಗಿಯೂ ದೇವರನ್ನು ನೋಡ್ಲಿಕ್ಕೆ ಹೋಗುವಾಗ ಯಾಕೆ ವಸ್ತ್ರ ಸಂಹಿತೆ ಬೇಕು ಅಂತ?
ಹ್ಞೂ ನಮ್ಮ ದೇಶ ವಿಶೇಷವಾಗಿ ದಕ್ಷಿಣ ದೇಶದಲ್ಲಿ ಆಚಾರ ಪ್ರಧಾನ. ಆಚಾರ ಪ್ರಭವೋ ಧರ್ಮ, ಧರ್ಮಸ್ಯ ಪ್ರಭುರಚ್ಯುತಃ. ಅವರು ರಾಮರು ಅವರು ಆಚಮನ ಮಾಡಿದ್ದಾರೆ. ಅಗಸ್ತ್ಯರು ಅವರಿಗೆ ಆದಿತ್ಯ ಹೃದಯ ಉಪದೇಶ ಮಾಡಿದ್ದಾರೆ. ಅವರು ಚೇರ್ಲು ಕೂತ್ಕೊಂಡು ಅದು ಬೇರೆ ಎಲ್ಲೋ ಕೂತ್ಕೊಂಡು ಅದು ಮಾಡಿಲ್ಲ ಅವರು. ತ್ರಿರಾಚಮ್ಯ ಶುಚಿರ್ಭೂತ್ವ ಧನುರಾದಾಯ ವೀರ್ಯವಾನ್. ಅಗಸ್ತ್ಯರು ಹೇಳ್ತಾರೆ, ತಾನು ನಿಯಮ ಪರಿಪಾಲನೆ ಮಾಡಿರಿ, ಆಚಮನ ಮಾಡಿರಿ, ಆಮೇಲೆ ಮಂತ್ರೋಪದೇಶ ನಾವು ಕೊಡ್ತೀವಿ ಆದಿತ್ಯ ಹೃದಯ. ಹಾಂ, ಆಮೇಲೆ ಅವರು ರಾವಣ ಕಡೆ ಹೋಗಿ ಯುದ್ಧ ಮಾಡಿದರೆ ಅದು ವಿಜಯ ಪ್ರಾಪ್ತಿಯೆಲ್ಲ ಆಯಿತು.
ಆಯ್ತು, ಖಂಡಿತ.
ಅದು ಆ ಥರ ನಾವು ಋಷಿಗಳು ಕಡೆ ಹೋಗುವಾಗ ಅವರು ವಸಿಷ್ಠ ಆಶ್ರಮಕ್ಕೆ ಇವರು ಹೋಗಿದ್ದರು. ಯಾರು? ದಿಲೀಪ ಮಹಾರಾಜ. ಪರಿಮೇಯ ಪುರಸ್ಸರವು. ಅವರು ರಾಜ ಮಹಾರಾಜ, ಮುಪ್ಪತ್ತು ಐವತ್ತು ಜನ ಅವರು ಅವರ ಅವರ ಸಮೀಪದಲ್ಲಿ ಪರಿಚಾರಕರು ಇದ್ದಾರೆ.
ಪರಿಚಾರಕರು,
ಅವರೆಲ್ಲ ಅಲ್ಲಿ ತಗೊಂಡು ಹೋಗಿಲ್ಲ ಅವರು. ಪರಿಮೇಯ ಪುರಸ್ಸರವು, ಎಷ್ಟು ಅವಶ್ಯಕತೆ ಇದೋ ಆ ಥರ ಎರಡು ಮೂರು ಜನ ತಗೊಂಡು ಅಲ್ಲಿ ಹೋಗಿದ್ದಾರೆ. ಆ ಥರ ಆಶ್ರಮಕ್ಕೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು, ಅದಕ್ಕೋಸ್ಕರವಾಗಿ ಒಂದು ಭಾವನಾ ನಿಯಮ ಇದೆ, ಆಹಾರ ನಿಯಮ ಇದೆ. ಟಿಫಿನ್ ಗಿಫಿನ್ ಮಾಡಿಕೊಂಡೆಲ್ಲ ಹೋಗಬಾರ್ದು. ಹಾಂ, ಅದರಲ್ಲಿ ಹೋಗಬೇಕಂತ ನಮ್ಮ ಸರಿ ಸಾತ್ವಿಕ ಆಹಾರ ಎಷ್ಟು ಅವಶ್ಯಕತೆ ಇದೋ ಅಷ್ಟೇ.
ಸಾತ್ವಿಕ ಆಹಾರ.
ಎಲ್ಲ ನಾವು ಡಿನ್ನರ್ ಮಾಡಿ ಅಲ್ಲಿ ಹೋಗೋದೆಲ್ಲ ದೋಷ. ಅದಕ್ಕೋಸ್ಕರವಾಗಿ ನಾವು ಅಲ್ಲಿ ಏದೋ ಹಾಲು, ಏದೋ ಗಂಜಿ, ಏದೋ ನಮ್ಮ ಶರೀರ ಶಕ್ತಿ ಕಡಿಮೆ ಆಯಿತು ಈ ಸಮಯದಲ್ಲಿ, ಹಾಂ, ಉಪವಾಸ ಇರುವುದು ಕಷ್ಟ ಆಗುತ್ತದೆ. ಅದಕ್ಕೋಸ್ಕರವಾಗಿ ಶರೀರ ಧಾರಣ ಇರಬೇಕು. ಆ ಸಮಯದಲ್ಲಿ ನಾವು ನೋಡಿಕೊಂಡು ಏದು ಯಥಾ ಅವಶ್ಯಕತೆ ಇದೋ ಅದೆಲ್ಲ ನೋಡಿಕೊಂಡು ನಾವು ಹೋಗಬೇಕು. ದೇವಸ್ಥಾನ ನಿರ್ವಹಣಾ ಅವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಅವರು ಬೆಳಕಡೆ ಅವರು ಔಟರ್ ಪ್ಲೇಸಲ್ಲಿ ಅವರು ವ್ಯವಸ್ಥೆ ಮಾಡಬೇಕು.
ಖಂಡಿತ
ಈ ಕಾಲದಲ್ಲಿ ಉಪಕಾರ ಮಾಡಿ ಉಪದೇಶ ಮಾಡಬೇಕು.
ತಾವು ಸಹಾಯ ಮಾಡಿ ಆಮೇಲೆ ಸಂದೇಶ ಕೊಡಬೇಕು. ವಸ್ತ್ರಧಾರಣ ವಿಷಯದಲ್ಲಿ ನಮ್ಮ ಭಾರತೀಯ ಆಹಾರ, ಭಾರತೀಯ ಅಲಂಕಾರ, ಭಾರತೀಯ ಆಚಾರ ಮೂರು ನಮಗೆ ಮುಖ್ಯ.
ಖಂಡಿತ.
ಭಾರತೀಯತಾ ವ್ಯಕ್ತಿತ್ವ, ಐಡೆಂಟಿಟಿ, ಐಡೆಂಟಿಟಿ ಕಾರ್ಡ್ ಅಂತ ಹೇಳ್ತಾರೆ, ಆಧಾರ್ ಕಾರ್ಡಲ್ಲ. ನಮ್ಮ ಮಂದಿರಕ್ಕೋಸ್ಕರವಾಗಿ ಇದೆಲ್ಲ ಆಧಾರ ವಿಷಯ. ಇದು ಪಾದ ಪ್ರಕ್ಷಾಳನ ಮಾಡಿಕೊಂಡು ಹೋಗಬೇಕು, ಶುದ್ಧರಾಗಿ ಹೋಗಬೇಕು. ಒಂದು ತಿಲಕಧಾರಣ ಮಾಡಿಕೊಂಡು ಹೋಗಬೇಕು. ಅದು ತಿಲಕಧಾರಣ, ಮೂರ್ತಿ ಪೂಜಾ, ಗೋ ಸಂರಕ್ಷಣಾ ಇದೆಲ್ಲ ನಮ್ಮ ಹಿಂದೂ ಅವರಿಗೆ ಮುಖ್ಯ ವಿಷಯಗಳು. ಬೇರೆ ಬೇರೆ ಸಮಾಜ, ಅದು ಅವರವ್ರದ್ದು ಸಮಾಜ, ಅದು ಬೇರೆ ವಿಷಯ.